ಮಂಗಳೂರು ಯಾಂತ್ರಿಕ ಮೀನುಗಾರರ ಪ್ರಾಥಮಿಕ ಸಹಕಾರ ಸಂಘ ನಿಯಮಿತ ಸೌತ್ ಆಫ್ ಬಂದರ ಮಂಗಳೂರು ಮತ್ತು ಲೇಡಿ ಗೋಷನ್ ಭಾರತೀಯ ರೆಡ್ ಕ್ರಾಸ್ ಸೊಸೈಟಿ ಸಹಕಾರದಲ್ಲಿ ಮಾರುತಿ ಮಾಣಿಕ್ಯ ಮಹೋತ್ಸವದ ಎರಡು ಸಾವಿರದ ಇಪ್ಪತ್ತೈದರ ಸಂಭ್ರಮದ ಯೋಜನೆಯ ಹನ್ನೊಂದನೇ ಕಾರ್ಯಕ್ರಮ ರಕ್ತದಾನ ಶಿಬಿರ ಮಂಗಳೂರು ಬಂದರ್ ಲೋಕನಾಥ ಬೋಳಾರ್ ಬ್ಲಾಕ್ ಮಂಗಳೂರು ಯಾಂತ್ರಿಕ ಮೀನುಗಾರರ ಪ್ರಾಥಮಿಕ ಸಹಕಾರ ಸಂಘ ನಿಯಮಿತ ಸಭಾಂಗಣದಲ್ಲಿ ಆದಿತ್ಯವಾರದಂದು ನಡೆಯಿತು. B P C L retail sales officer Sitesh Chaudhary ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಉದ್ಘಾಟಿಸಿದರು.
ಒಂದೂವರೆ ತಿಂಗಳಿಂದ ಆ ಮಾರುತಿ ಯುವಕ ಮಂಡಲದವರು ನಿರಂತರ ಸಂಪರ್ಕದಿಂದ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ರಕ್ತದಾನದ ಬಗ್ಗೆ ಎರಡು ಮಾಹಿತಿ ಅಂತ ಹೇಳಿದ್ರಂತೆ, ರಕ್ತದಾನ ಮಾಡುವುದರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ನಲವತ್ತೈದು ಕೆಜಿಗಿಂತ ಮಿಗಿಲಾದ ಆ ವೆಯ್ಟ್ ಇದ್ರೆ, ತೂಕ ಏನಿತ್ತು ಪುರುಷರಿಗೆ, ನಲವತ್ತ ಎಂಟು ಕೆಜಿಗಿಂತ ಮೇಲಿದ್ದ ಮಹಿಳೆಯರು, ಪುರುಷರು ಪ್ರತಿ ಮೂರು ತಿಂಗಳಿಗೊಮ್ಮೆ, ಮಹಿಳೆಯರು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಹಿಮೋಗ್ಲೋಬಿನ್ ಮತ್ತು ಇನ್ನಿತರ ಎಲ್ಲ ಚೆಕ್ಗಳನ್ನು ಮಾಡಿ ಅನಂತರವೇ ಪಡೆಯುತ್ತೇವೆ. ರಕ್ತದಾನ ನೀಡಿದ ಮೇಲೆ ಡೈರೆಕ್ಟ್ ಆಗಿ ರಕ್ತವನ್ನು ಕೊಡ್ಲಿಕ್ಕೆ ಆಗುದಿಲ್ಲ. ಎಲೈಸಾ ಟೆಸ್ಟ್ ಅಂತ ಉಂಟು. ಈಗ ಲೇಡಿ ಗೋಷನ್ ಹಾಸ್ಪಿಟಲ್ಗೆ ನಾವು ಉಚಿತವಾಗಿ ನೀಡುವಂತ ಸಂಸ್ಥೆ, ಮಾನ್ಯ ಜಿಲ್ಲಾಧಿಕಾರಿಯವರ ಕಾರ್ಯದಕ್ಷತೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಮ್ಮ ಸಂಸ್ಥೆ. ಅದೇ ರೀತಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಲೇಡಿ ಗೋಷನ್ ಹಾಸ್ಪಿಟಲ್ ಹಾಗೂ ವೆನ್ಲಾಕ್ ಹಾಸ್ಪಿಟಲ್ನವರಿಗೆ ಅರ್ಧ ರೇಟಿಗೆ ರಕ್ತವನ್ನು ಉಚಿತವಾಗಿ ನೀಡುವಂತ ಸಂಸ್ಥೆಯಾಗಿದೆ. ಇನ್ನಿತರ ಹಾಸ್ಪಿಟಲ್ಗಳಿಗೆ ಟೆಸ್ಟಿಂಗ್ ಚಾರ್ಜ್ ಏನುಂಟು ಅದನ್ನು ಮಾತ್ರ ಪಡೆದು ರಕ್ತವನ್ನು ಪೂರೈಸುತ್ತಿರುವ ಸಂಸ್ಥೆ. ಈಗ ನಾನು ಹೇಳಿದೆ ಎಲೈಸಾ ಟೆಸ್ಟ್ ಅಂತ. ರಕ್ತವನ್ನು ಪಡೆಯುವುದವರಿಗಿಂತ ರಕ್ತವನ್ನು ನೀಡಿದವರಿಗೆ ಲಾಭ ಜಾಸ್ತಿ. ಯಾಕೆಂದ್ರೆ ಆ ಹನ್ನೆರಡು ಟೈ ಡಿಸೀಸಸ್ಗಳು ಚೆಕ್ ಆಗ್ತದೆ ಎಲೈಸಾ ಟೆಸ್ಟ್. ಆ ಚೆಕ್ ಮಾಡದೆ ರಕ್ತವನ್ನು ಯಾವುದೇ ಸಂದರ್ಭದಲ್ಲೂ ಯಾರಿಗೆ ಕೂಡ ಕೊಡ್ಲಿಕ್ಕೆ ಆಗುದಿಲ್ಲ. ಆ ಟೆಸ್ಟ್ಗೆ ಇಂಡಿವಿಜುವಲ್ ಆಗಿ ಫಾರಿನ್ ಹೋಗುವಾಗ ಅವರಿಗೆ ಗೊತ್ತುಂಟು, ಆ ಟೆಸ್ಟ್ ಮಾಡ್ಬೇಕಾದ್ರೆ ಆರರಿಂದ ಏಳು ಸಾವಿರ ರೂಪಾಯಿ ಆಗ್ತದೆ. ಈ ಟೆಸ್ಟಿಂಗ್ ಚಾರ್ಜ್ ಅಂತ ಆಗ್ತೇವೆ ಆ ಖಾಸಗಿ ಆಸ್ಪತ್ರೆಗಳಿಗೆ ಆ ರೇಟನ್ನು ಮಾತ್ರ. ರಕ್ತ ಮಾಡು ರಕ್ತದಾನ ಮಾಡುವುದರಿಂದ ಶೇಕಡ ಎಂಬತ್ತು ಪರ್ಸೆಂಟ್ ಅಷ್ಟು ಹಾರ್ಟ್ ಅಟ್ಯಾಕ್, ಹೃದಯ ಸಂಬಂಧಿ ಕಾಯಿಲೆಯಿಂದ ದೂರ ಆಗ್ಬೋದು, ಕ್ಯಾನ್ಸರ್ನಿಂದ ಮುಕ್ತ ಆಗ್ಬೋದು. ಅದೇ ರೀತಿ ಈಗ ತಾನೇ ಒಂದು ವಿಶೇಷ ಒಂದು ಸುದ್ದಿ ಅಂತ ಹೇಳಿದ್ರೆ, ಡಿಪ್ರೆಷನ್, ಯಾರು ಒಂದು ಒತ್ತಡದ ನಿರ್ವಹಣೆಗೆ ಇದಾಗ್ತಾರೆ ಅದು ಕೂಡ ದೂರ ಆಗ್ತದೆ ಅಂತ ಇವಾಗ ತನ್ನ ಇದರಲ್ಲಿ ಇದಾಗಿದೆ, ಪ್ರೂವ್ ಆಗಿದೆ. ರಕ್ತದಾನವನ್ನು ಮಾಡ್ಲಿಕ್ಕೆ ನಮ್ಗೆ ಇರುವುದು ಬರೀ ಒಂದು ಹತ್ತರಿಂದ ಹನ್ನೆರಡು ನಿಮಿಷ. ಆದ್ರೆ ರಕ್ತ ಪಡೆದವನು ತನ್ನ ಜೀವನ ಪರ್ಯಂತ ನಾನೊಬ್ಬರಿಂದ ರಕ್ತವನ್ನು ಪಡೆದಿದ್ದೇನೆ ಅಂತ, ಅವನು ರಕ್ತವನ್ನು ಪಡೆದು ನಾನು ಜೀವಂತವಾಗಿದ್ದಾನೆ ಅಂತ ಅವನಿಗೆ ನೆನಪಿರ್ತದೆ. ಅದೇ ಒಂದು ದೇವರದು ದಯೆ ನಮ್ಮ ಮೇಲೆ ಸದಾ ಇರ್ತದೆ. ಆದುದರಿಂದ ನಾವು ಒಂದು ಹೇಳ್ತೇವೆ, ಜೀವನದಲ್ಲಿ ಮೂರು ವಸ್ತು ಖರ್ಚಾಗದೇ ಇರಬಾರ್ದು: ಹೆಡ್, ಬ್ಲಡ್ ದುಡ್ಡು, ಯಾಕೆಂದ್ರೆ ಅದು ಖರ್ಚಾಗದಿದ್ರೆ, ದುಡ್ಡು ಕೂಡ ಖರ್ಚಾಗದಿದ್ರೆ ಏನು ಪ್ರಯೋಜನ ಇಲ್ಲ. ನಮ್ಮ ಜೊತೆ ಇದ್ರೆ ತಲೆ ಕೂಡ ಒಂದೇ ಕಡೆಯಲ್ಲಿ ಇದ್ರೆ ಅದು ಏನು ಪ್ರಯೋಜನ ಇಲ್ಲ. ಅದೇ ರೀತಿ ಬ್ಲಡ್ ಕೂಡ ನಿರಂತರ ಒಬ್ಬರ ಜೀವನ ಸಂಜೀವಿನಿಯಾಗಿ ಇನ್ನೊಬ್ಬರ ಆ ಶರೀರದಲ್ಲಿ ಹರಿದ್ರೆ ಮಾತ್ರ ಅದಕ್ಕೆ ಒಂದು ಆ ವ್ಯಾಲ್ಯೂ ಏನಂತ ಹೇಳ್ತಾರೆ, ಅದೆಲ್ಲ ರೀತಿಯ ಒಂದು ಈ ಸಹಕಾರದಿಂದ ಈ ರಕ್ತದಾನ ಶಿಬಿರವು ಒಳ್ಳೆ ರೀತಿಯಿಂದ ನಡೆದು ಸಾಗಲಿ. ರಕ್ತದ ಕೊರತೆ ಇಡೀ ಜಿಲ್ಲೆಯಾದ್ಯಂತ ಆ ಎಲ್ಲ ಬ್ಲಡ್ ಬ್ಯಾಂಕ್ಗಳು ಇದಾಗ್ತಾ ಉಂಟು. ರಕ್ತಕ್ಕೆ ಯಾವುದೇ ಜಾತಿ ಇಲ್ಲ, ಯಾವುದೇ ಮತ ಇಲ್ಲ, ಯಾವುದೇ ಧರ್ಮ ಇಲ್ಲ. ಇವತ್ತು ಕೂಡ ನಮ್ಮಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಬಂದು ಬ್ಲಡ್ ಡೊನೇಷನ್ ಮಾಡ್ತಿದ್ದಾರೆ. ಅದೇ ಭಾರತ ದೇಶದ ಒಂದು ಭವ್ಯವಾದ ಏಕತೆಗೆ ಒಂದು ಭದ್ರ ಬುನಾದಿ. ಯಾಕೆಂದ್ರೆ ಎಲ್ಲ ರೀತಿಯ ಒಂದು ಸಹಕಾರ ಇದ್ರೆ ಮಾತ್ರ ಒಂದು ಸಮಾಜ ಅಂತ ಹೇಳಿದ್ರೆ ಎಲ್ಲ ಧರ್ಮದವರು ಒಟ್ಟಾಗಿರ್ಬೇಕು, ಎಲ್ಲ ಜಾತಿಯವರು ಒಟ್ಟಾಗಿರ್ಬೇಕು, ಎಲ್ಲರೂ. ಅದೇ ರೀತಿ ರಕ್ತಕ್ಕೆ ಯಾವುದೇ ರೀತಿಯ ಬಣ್ಣವನ್ನು ಕೊಡ್ಲಿಲ್ಲ ದೇವರು. ದೇವರಿಗೆ ಇಲ್ಲದ ಜಾತಿ, ಮತ, ಧರ್ಮ ಮನುಷ್ಯರು ಮಾಡಿದ್ದು. ಅದೇ ರೀತಿ ಬ್ಲಡ್ ಎಲ್ಲಾ ಬ್ಲಡ್ ಬ್ಯಾಂಕ್ಗಳಲ್ಲಿ ಯಾರ್ದು ಜಾತಿ ಇದೆ ಅಂತ ಕೇಳಿಕೆ ಯಾರಿಗಾದ್ರೂ ಒಂದು ಧೈರ್ಯ ಉಂಟಾ? ಆ ಟೈಮಲ್ಲಿ ಬೇಕಿರುವುದು ರಕ್ತ ಮಾತ್ರ. ಈ ಜಿಲ್ಲೆಯ ಎಲ್ಲ ಬ್ಲಡ್ ಬ್ಯಾಂಕ್ಗಳು ಎಲ್ಲ ಬ್ಲಡ್ ಬ್ಯಾಂಕ್ಗಳು ಯಾವುದು ಜಾತಿ, ಯಾವುದು ಹೆಸರಂತೆ ಅಲ್ಲ, ಯಾವುದು ಗ್ರೂಪ್ ಅಂತ ಕೇಳುವುದು. ಅದಕ್ಕಾಗಿ ನಾವೆಲ್ಲರೂ ಯುವಕರ ಹತ್ರ ಸಹಬಾಳ್ವೆಯಿಂದ ಎಲ್ಲ ಇಂತೆಲ್ಲ ರಕ್ತದಾನ ಶಿಬಿರವನ್ನು ನಿರಂತರವಾಗಿ ನಡೆಸ್ತಾ ಬನ್ನಿ. ಇನ್ನಿತರ ಆರೋಗ್ಯಕರವಾದ ಶಿಬಿರ ಕೂಡ ನಮ್ಮ ಇಂದ ನಡೆಸ್ತೇವೆ ಅಂತ ನಾವು ಇವರಿಗೆ ಹೇಳಿದ್ದೇವೆ. ಅದನ್ನು ಕೂಡ ನಾವು ನೆರವೇರಿಸ್ತೇವೆ ಮುಂದಿನ ಭವಿಷ್ಯದ ದಿವಸಗಳಲ್ಲಿ. ಇವತ್ತಿನ ಕಾರ್ಯಕ್ರಮ ಒಳ್ಳೆಯ ರೀತಿಯಿಂದ ಸಾಗಿ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ಎರಡು ಮಾತುಗಳನ್ನು ಆಡಲು ಅವಕಾಶವನ್ನು ಕಲ್ಪಿಸಿದ್ದಾಗಿ ಧನ್ಯವಾದ. ಜೈ ಹಿಂದ್.
ದಕ್ಷಿಣ ಕನ್ನಡ ಮತ್ತು ಉಡುಪಿ ಮಹಾಜನ ಸಂಘದ ಉಪಾಧ್ಯಕ್ಷ ಮೋಹನ್ ಬೆಂಗ್ರೆ ಮಾತನಾಡಿ, ಜನಸೇವಾ ಕಾರ್ಯಗಳಲ್ಲಿ ಮಾರುತಿ ಜನಸೇವಾ ಸಂಘ ನಡೆಸ್ತಾ ಇರುವ ಕಾರ್ಯ ಶ್ಲಾಘನೀಯ. ಸಮಾಜಕ್ಕೆ ಮೌಲ್ಯಯುತವಾದ ಕಾರ್ಯಕ್ರಮದಿಂದ ನೊಂದವರಿಗೆ ಸಹಕಾರಿಯಾಗಿದೆ. ತನ್ನ ಕುಟುಂಬಸ್ಥರಲ್ಲಿ ಅಸೌಖ್ಯಯುಂಟಾದಾಗ ರಕ್ತದಾನದ ಮಹತ್ವ ಏನೆಂಬುದನ್ನ ತಿಳಿದಿರುವೆ ಎಂದರು.
ಸಂದೀಪ್ ಬರೆ, ಎಂಗನ ಸೊಸೈಟಿ ಅಧ್ಯಕ್ಷರಾದ ವರದರಾಜರೇ, ಅಂಚನೆ ಎಂಗನ ಆತ್ಮೀಯರು, ಎಂಗನ ಮಲ್ಲ ಹೆಲ್ಪ್ಫುಲ್ ಜನ ಸುರೇಶ್ ಅಮೀನ್ರೆ, ಸುಮನ ಮೇಡಮ್ರೆ, ಬ್ಲಾಕ್ ಬೋರ್ಡ್ ಉಪಾಧ್ಯಕ್ಷರೇನ ಇಬ್ರಾಹಿಂ ರೇ ಸೇರಿದ ನನ್ನ ಬಂಧುಗಳೇ. सर, हम लोग क्या आपका पास रिक्वेस्ट की, हम लोग को एक बिल्डिंग चाहिए, वही आज आप खुद ही देखा है। आपको हमारा सोसाइटी की तरफ से ಬ್ಲಡ್ ವಿಷಯ ಪ್ರವೀಣ್ ಸರ್ ಮಸ್ತ್ ಬಂಡೇರು. ಅರ್ನ ಎದುರುಡು ಯಾನ್ ಪನ್ಪಿನ ದಾಲ ಯಾರು ಐತ ದಾದ ವ್ಯಾಲ್ಯೂ ಉಂಡು ಅವೇನು ಮಾತಾಡ್ ಪಂಡೆ. ಅವೇನು ಮನ್ಪರೆ ಮಾರುತಿ ಜನಸೇವಾ ಸಂಘ ಒಂದು ಒಂಜತ್ತು ಮಸ್ತ್ ಕಾರ್ಯಕ್ರಮ ಮಂತೊಂದು ಇಂಚಿನ ಸಂಸ್ಥೆ ಜಿಂಜ ಜಿಂಜ ಮಂತ್ ಜಿಡ ಬಾರಿ ಬಂಗ. ಅವೇನು ಈ ಮಾರುತಿ ಜನಸೇವೆ ನಿರಂತರವಾಗಿ ಮಂತೊಂದುಲ್ಲೇರು. ವರದರಾಜ್ ಬಂಡೇರು ಮೊನ್ನೆ ನಲ್ಪ ಐವ ಸರ್ತಿ ಕೊಡ್ತಿನ ಎಂಗ್ ಎಂಕುಲು ಬ್ಲಡ್ ಕೊಡ್ತೀನಿ ಎಂಕ್ ಭಾರಿ ಖುಷಿ. ನಲ್ಪ ಐವತ್ತು ಸತಿ ಕೊಡ್ತೀರ ಎಂಗ್ಲ ಕ್ಲಬ್ ಉಲ್ಲೇರು. ಯಾ ಸರವಣ ಸರ್, ಏಜ್ ಲಿಮಿಟ್ ದಾಲ ಉಂಟು ಸರ್?
ಅಜಿಪ ವರ್ಷ.
ಅಜ್ಪ ವರ್ಷ ಪಕ್ಕ ಕೊರ್ರೆ ಇಜ್ಜಿ. ಹಾಂ, ಓಕೆ. ಅದು ಮಾತು ವಿಷಯ ಉಂಟು. ಅಜ್ಪ ವರ್ಷ ಪಕ್ಕ ಕೊರ್ರೆ ಇಜ್ಜಿ. ಆನಲ ನಿಗಮ ಕಾರ್ಯಕ್ರಮ ದೇವರು ನನ್ನಲ್ಲ ನಿಗಲ ದಿಂಜ ಶಕ್ತಿ ಕೊರಡು. ಒಂದು ಸಮಾಜಕ್ಕೆ ವೆರಿ ವ್ಯಾಲ್ಯೂಯಬಲ್ ಪ್ರೋಗ್ರಾಮ್ ಆಯ್ತಾ. ವಿವರಣೆ ಸರ್ ಕೊರಿಯರ್. ಎಲ್ಲ ಸರ್ ಇರೋಡೆ ಬತ್ತಿತ್ತು ಒಂದಿನ ನನ್ನ ಮಿಸ್ಸಸ್ಗೆ ಡೆಂಗು ಆನಾಗ ವೈಟ್ ಅಲ್ಲ Platelets O negative is the rare.
platelets.
ಎಂಕ್ ಯತೀಶ್ ಪಂಡೇರ್ ಪ್ರವೀಣ್ ಉಲ್ಲೇರ್ ಕಾಂಟ್ಯಾಕ್ಟ್ ಅಲ್ಲೇ ಆ ಪುಣ್ಯಾತ್ಮೆ.
ನಿಖಲ ಪೂರ ಸಹಕಾರ sir.
Thanks sir. ನನಗೆ ಅಲ್ಲಿಗೆ ಟ್ವೆಂಟಿ ಏಟ್ ತೌಸಂಡ್ ಅಂಡರ್ ಬತ್ತಿತ್ತು ಎಲ್ಲ ಬೋಡಿತ್ತು ಸರ್. ಅಂಚ ಎಂಕ್ blood is the value, but sir age limit ದಾತದ. I am sixty three ನಾವು. ಎಂಕ್ ಲೊಕ್ಕರ ಇಂಟ್ರೆಸ್ಟ್ ಉಂಡು. ನಾನು ಏನ್ ಐಕೆ ಏನು ಮಲ್ಲೆಚ್ಚಿ ಭಾರತೀಯ ಜನಸೇನೆ ಒಂಜಿ ಅನ್ನ ಎಡ್ಡೆ ನಿಗಲು ಕೆಲಸ ಮಂತೊಂದುಲ್ಲಾರು. ಆ ಇನ್ನು ಎಂಗಲ ಸೊಸೈಟಿ ಥ್ರೂ ಟು ಮಂತೊಂದುಲ್ಲಾರು. ಐಕಲ್ ಎಂಕ್ಲೆ ಖುಷಿ. ನಿಗಲೊಟ್ಟಿಗೆ ಸದಾ ಯಾಪಲುಲ್ಲೆ ನಿಗಲೆ ದೇವರಿಂಜಿನ ಕಾರ್ಯಕ್ರಮ ಶಕ್ತಿ ಜಿಂಜ ಕೊರಡು. Thank you.
ಇನ್ನು ಸುಮನಾ ಬೋಳಾರ ಮಾತನಾಡಿ, ಲೇಡಿ ಗೋಷನ್ ಆಸ್ಪತ್ರೆಯಲ್ಲಿ ರೆಡ್ ಕ್ರಾಸ್ ಘಟಕದ ಉಚಿತವಾಗಿ ರಕ್ತವನ್ನ ರೋಗಿಗಳಿಗೆ ಪೂರೈಸ್ತಾ ಬಂದಿದ್ದು, ರಕ್ತದಾನ ಹಾಗೂ ರಕ್ತ ಪೂರೈಸುವಿಕೆಯ ಕುರಿತು ಸಮಗ್ರ ವಿಚಾರಗಳನ್ನ ಸಾರ್ವಜನಿಕರಿಗೆ ರೆಡ್ ಕ್ರಾಸ್ ಘಟಕ ತಿಳಿಸುತ್ತದೆ. ತನ್ನ ತಂದೆಯ ರಕ್ತದಾನದಿಂದ ಪ್ರೇರಣೆಗೊಂಡ ಯುವತಿಯೋರ್ವಳು ಹುಟ್ಟುಹಬ್ಬದಂದು ಮುಟ್ಟು ಆದ ಸಂದರ್ಭ ರಕ್ತದಾನ ನಡೆಸಲು ಸಾಧ್ಯವಾಗದೆ ಅಲವತ್ತುಕೊಂಡಿದ್ಲು. ಹಾಗಾಗಿ ಮಹಿಳೆಯರಿಗೆ ಎಲ್ಲಾ ಸಂದರ್ಭದಲ್ಲಿ ಪುರುಷರಂತೆ ರಕ್ತದಾನ ನಡೆಸಲು ಸಾಧ್ಯವಿಲ್ಲ ಅನ್ನುವ ಬೇಸರವಿದೆ ಎಂದರು.
ಇವತ್ತು ತುಂಬಾ ಒಂದು ಮಹತ್ವಪೂರ್ಣವಾದಂಥ ದಿನ. ಯಾಕಂದ್ರೆ ಈ ಇಡೀ ವರ್ಷ ದಕ್ಷಿಣ ಕನ್ನಡ ಜಿಲ್ಲೆಯ ಪಾಲಿಗೆ ಒಂದು ಆ, ಸುಸಂದರ್ಭದ ದಿನ ಅಥವಾ ವರ್ಷ ಅಂತ ಹೇಳ್ಬೋದು. ಯಾಕಂದ್ರೆ ಆ, ಮಾರುತಿ ಜನಸೇವೆ ಸಂಘ ತನ್ನ ನಲವತ್ತು ವಿವಿಧ ವಿಶೇಷ ಚಟುವಟಿಕೆಗಳ ಮೂಲಕ ಪ್ರತಿ ಆ, ದಿನ ಅಥವಾ ಪ್ರತಿ ವಾರ ನಾವು ದಿನಪತ್ರಿಕೆಗಳಲ್ಲಿ ಹೊಸ ಹೊಸ ವಿಚಾರಗಳನ್ನು ಒಟ್ಟಾರೆಯಾಗಿ ನೋಡ್ ನಾವು ನೋಡಿದ್ರೆ ಈ ಒಂದು ಯುವಕರ ತಂಡ ಯಾವ ರೀತಿಯಾಗಿ ಸೇವಾ ಮನೋಭಾವದಿಂದ ಜನರನ್ನು ತಲುಪ್ತಾ ಇದೆ ಅಂತ ಹೇಳುವುದಕ್ಕೆ ಇವತ್ತು ನಮ್ಮ ಪಾಠ ತರಗತಿಗಳಲ್ಲೂ ಕೂಡ ನಿಮ್ಮ ಒಂದು ಸಂಸ್ಥೆ ನಮಗೆ ಉದಾಹರಣೆಯಾಗಿದೆ. ಈಗ ನಾನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯನ್ನು ಪ್ರತಿನಿಧಿಸುವಂತಹ ಸಂದರ್ಭದಲ್ಲಿ ಆ, ಕಪಿಲ್ ಸರ್ ಅವರು ಹೇಳಿದ್ರು, ಸ್ವಲ್ಪ ರಕ್ತದ ಬಗ್ಗೆ ಮಾಹಿತಿಯನ್ನು ನೀಡಿ ಅಂತ ಹೇಳಿಬಿಟ್ಟು. ಸತ್ಯ ಹೇಳ್ಬೇಕಂತ ಹೇಳಿದ್ರೆ ಇಲ್ಲಿವರೆಗೂ ನನಗೂ ಕೂಡ ಒಂದು ಬಾರಿ ಕೂಡ ರಕ್ತದಾನ ಮಾಡುವಂತ ಒಂದು ಅವಕಾಶ ದೊರಕಿ ಬರ್ಲಿಲ್ಲ. ಅದಕ್ಕೆ ಇವತ್ತು ಬರುವಾಗ ಸ್ವಲ್ಪ ಲೇಟ್ ಆಯ್ತು ನೋಡಿ. ನಾನು ಎಚ್ ಬಿ ಕೌಂಟ್ ಅನ್ನು ಒಮ್ಮೆ ಟೆಸ್ಟ್ ಮಾಡಿ ಇದು ಇದರಲ್ಲಿ ಒಂದು ಕೊಡುವ ಅಂತ ಹೇಳುವಾಗ ಆದ್ರೂ ಕೂಡ ಲೆವೆನ್ ಪಾಯಿಂಟ್ ಟೂ ಸಮಥಿಂಗ್ ಏನೋ ಇದೆ. ವೆಯ್ಟ್ ತೊಂದರೆ ಇಲ್ಲ, ನಿಮಗೆಲ್ಲ ಗೊತ್ತಿರ್ಬೋದು ವೆಯ್ಟ್ ಅಂತ ನಿಖರವಾಗಿ ಲೇಡೀಸ್ಗಳಿಗೆ ಎಷ್ಟು ಅಂತ ಇರ್ತದೆ. ಹೆಮೋಗ್ಲೋಬಿನ್ ಕೌಂಟ್ ಹನ್ನೆರಡಕ್ಕಿಂತ ಜಾಸ್ತಿ ಇದ್ರೆ ಮಾತ್ರ ನಮಗೆ ಬ್ಲಡ್ ಡೊನೇಷನ್ ಮಾಡ್ಲಿಕ್ಕೆ ಕೊಡುವಂಥದ್ದು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಬಹಳಷ್ಟು ಅಚ್ಚುಕಟ್ಟಾಗಿ ಇವತ್ತು ನಮ್ಮ ಪ್ರವೀಣ್ ಸರ್ ಅವರ ತಂಡದೊಂದಿಗೆ ಮತ್ತು ನಮ್ಮ ಅಧ್ಯಕ್ಷರಾದಂತಹ ಶಾಂತರಾಮ್ ಶೆಟ್ಟಿ ಅವರ ಒಂದು ಆ, ನೇತೃತ್ವದೊಂದಿಗೆ ಬಹಳಷ್ಟು ಕಡೆ ಎಲ್ಲೂ ಕೂಡ ಕೊಟ್ಟವರ ದಾನಿಗಳ ರಕ್ತ ಎಲ್ಲೂ ಕೂಡ ಪೋಲಾಗದ ರೀತಿಯಲ್ಲಿ ವ್ಯವಸ್ಥಿತವಾಗಿ we have a very incredible red bank that is situated in Lady Goschen Hospital campus. ಹಾಗೂ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಲೇಡಿ ಗೋಷನ್ ಆಸ್ಪತ್ರೆಗೆ ಉಚಿತವಾಗಿ ನಮ್ಮ ರೆಡ್ ಕ್ರಾಸ್ ವತಿಯಿಂದ ಬ್ಲ- ಆ, ರಕ್ತದ ಒಂದು ಆ, ನಿರ್ವಹಣೆ ಅಥವಾ ಅವರಿಗೆ ಅಗತ್ಯ ಬಿದ್ದವರಿಗೆ ಸರಬರಾಜನ್ನು ಕೂಡ ಮಾಡಲಾಗ್ತಾ ಇದೆ. ಮತ್ತು ಪ್ಲೇಟ್ಲೆಟ್ಸ್ ಇರ್ಬೋದು, ಎಲ್ಲವನ್ನು ಕೂಡ ಸುಸೂತ್ರವಾಗಿ ನೀವು ಬೇಕಿದ್ರೆ ಆ, ನಿಮ್ಮ ವಿದ್ಯಾರ್ಥಿಗಳಿಗೆ ಅಥವಾ ನಿಮ್ಮ ಫ್ಯಾಮಿಲಿಗೆ ಅಲ್ಲಿ ಯಾವ ರೀತಿಯಾಗಿ ರಕ್ತದ ಒಂದು ಪರಿಶೋಧನೆ ಮಾಡ್ತಾರೆ ಅಂತ ಹೇಳುವುದನ್ನು ನಿಮ್ಗೆ ಇಚ್ಛಿಸಿದ್ರೆ, ಯಾವತ್ತು ಬೇಕಿದ್ರೆ ನೀವು ನಮ್ಮ ಬ್ಲಡ್ ಬ್ಯಾಂಕಿಗೆ ಹೋದ್ರೆ ಅಲ್ಲಿ ಸುಸೂತ್ರವಾಗಿ ತೋರಿಸ್ತಾರೆ ಪ್ಲೇಟ್ಲೆಟ್ ಅನ್ನು ಯಾವ ರೀತಿಯಾಗಿ ಸಂಸ್ಕರಣೆ ಮಾಡುವಂಥದ್ದು, ಆರ್ ಬಿ ಸಿ. ನಮ್ಮ ರಕ್ತ ಕೂಡ ನೋಡಿ ಎಷ್ಟೊಂದು ನಮಗೆ ಒಂದು ಆ, ಪಾಠ ಹೇಳಿಕೊಡ್ತದೆ ಅಂತ ಹೇಳಿದ್ರೆ, ಈಗ ಮನುಷ್ಯರಿಗೆ ಹೇಗೆ ಒಂದು ಜೀವಿತಾವಧಿ ಅಂತ ಇದೆ ನೋಡಿ, ಹಾಗೆ ನಮ್ಮ ರಕ್ತದಲ್ಲಿರುವಂತಹ ಬೇರೆ ಬೇರೆ ಕೋಶಗಳಿಗೂ ಕೂಡ ಜೀವಿತಾವಧಿ. There is a life span. R B C ಅಂತ ಇದೆ, ಅದು ನಮ್ಮ ರಕ್ತಕ್ಕೆ ಒಂದು ಬಣ್ಣ ಕೊಡುವಂಥದ್ದು, ಆಮ್ಲಜನಕವನ್ನು ನಮ್ಮ ಇಡೀ ದೇಹಕ್ಕೆ ಪಸರಿಸುವಂತ ಆರ್ ಬಿ ಸಿ ಅಥವಾ ರೆಡ್ ಬ್ಲಡ್ ಕಾರ್ಪಸಲ್ಸ್ ಏನಿದೆ ಅದಕ್ಕೆ ಕೇವಲ ನೂರಿಪ್ಪತ್ತು ದಿವಸಗಳ ಆಯಸ್ಸು. ನೂರಿಪ್ಪತ್ತು ದಿವಸಗಳಾದ ನಂತರ ಅದು ರಕ್ತದಲ್ಲಿ ಬೇರೆ ಹೊಸ ಕೋಶಗಳ ನಿರ್ಮಾಣ ಆಗ್ತದೆ, new cells will get generated. ಹಾಗೇನೆ ನಮ್ಮ ರಕ್ತದೊಳಗೆ ಬಿಳಿ ರಕ್ತ ಕಣಗಳು ಅಂತ ಇರ್ತದೆ, ಅದು ಒಂಥರ ನಮ್ಮ ರಕ್ತದಲ್ಲಿ ಒಂದು ಪೊಲೀಸ್ ಮ್ಯಾನ್ ಆಗಿ ಶ್- ಕಾರ್ಯ ಮಾಡುವಂಥದ್ದು. ಡೆಂಗ್ಯೂ ಇರ್ಬೋದು, ಮಲೇರಿಯಾ ಇರ್ಬೋದು, ಇನ್ಯಾವುದೇ ಹೊರಗಿನ ಒಂದು ಇನ್ವೇಡರ್ಸ್ ನಮ್ಮನ್ನು ಅಟ್ಯಾಕ್ ಮಾಡುವಾಗ ಅದು ಒಂದು ರೀತಿ ಪೊಲೀಸರ ರೀತಿಯಲ್ಲಿ ಪೊಲೀಸರ ರೀತಿಯಲ್ಲಿ ನಮ್ಮ ದೇಹವನ್ನು ಸಂರಕ್ಷಣೆ ಮಾಡುವಂಥದ್ದು. ಇನ್ನು ಪ್ಲೇಟ್ಲೆಟ್ಸ್ ಆಗ್ಲೇ ಹೇಳಿದಾಗೆ ಅದು ಕೂಡ ಅಷ್ಟೇ, ಅದಕ್ಕೂ ಒಂದಿಷ್ಟು ಜೀವಿತಾವಧಿ ಅಂತ ಇರ್ತದೆ. ಸೊ ರಕ್ತ ಎಷ್ಟು ಪರಿಪೂರ್ಣವಾಗಿ ಪರಿಶುದ್ಧವಾಗಿ ನಮ್ಮ ದೇಹದೊಳಗೆ ಇದ್ದುಕೊಂಡು ನಾವುಗಳು ಕೂಡ ನಮ್ಮ ದೇಹವನ್ನು ಸದೃಢವಾಗಿಟ್ಟುಕೊಂಡು ದಾನ ಮಾಡುವ ಮೂಲಕ ಅದು ಒಂದು ರೀತಿ ರಿವೈವಲ್ ಆಗ್ತದೆ ನಮ್ಮ ರಕ್ತಗಳು. ಆದ್ರೆ ಮಹಿಳೆಯರಿಗೆ ಸಂಬಂಧಿಸಿದಾಗೆ we are little bit unlucky ಅಂತ ನನಗೆ ಹೇಳುದು. ಮನಸ್ಸು ಬಂದಾಗೆ ನಮಗೆ ರಕ್ತದಾನ ಮಾಡ್ಲಿಕ್ಕೆ ಆಗುವುದಿಲ್ಲ. ಸೊ ಈ ನಿಟ್ಟಿನಲ್ಲಿ ನಾವುಗಳು ಕೂಡ ಕಾಲೇಜುಗಳಲ್ಲಿ ಪೋಷಕಾಂಶ ವೃದ್ಧಿ ಮಾಡುವುದರಲ್ಲಿ, because ಅದು ಮೆನ್ಸ್ಟ್ರಲ್ ಪೀರಿಯಡ್ಸ್ಗಳು ಮತ್ತು ಬೇರೆ ಬೇರೆ ಸಮಸ್ಯೆಗಳಿರುವ ಕಾರಣ ladies are not that very efficient. ಒಂದು ವಿಷಯವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ರೆಡ್ ಬ್ಯಾಂಕಿಗೆ ಒಂದು ಟೂ ಮಂತ್ಸ್ ಬ್ಯಾಕ್ ನಾನು ಭೇಟಿ ಕೊಟ್ಟಾಗ ಒಂದು ಹುಡುಗಿ, ಆ, ನಮ್ಮ ಡಿಗ್ರಿ ಕಾಲೇಜ್ನ ಒಂದು ಹುಡುಗಿ, ಆಚೆ ಚಿಕ್ಕಮಂಗ್ಳೂರಿನ ಹುಡುಗಿ ರಕ್ತದಾನಕ್ಕಂತ ಬಂದಿದ್ದಾಳೆ. ನಂಗೆ ಗೊತ್ತಿಲ್ಲ, ಅವಳ ಮುಖ ಚ- ಸಪ್ಪಗೆ ಆಗಿದೆ, ಸಣ್ಣಕ್ಕಾಗಿದೆ. ನಾನು ಕೇಳಿದೆ ಏನಾಯ್ತು? ಇಲ್ಲ ಮೇಡಮ್, ನಾನು ಬ್ಲಡ್ ಡೊನೇಷನ್ಗೆ ಅಂತ ಬಂದಿದ್ದೇನೆ, ನೋಡುವಾಗ ಇಲ್ಲಿ ನನ್ನ ಬ್ಲಡ್ ಕೊಡ್ಲಿಕ್ಕೆ ಆಗುವುದಿಲ್ಲ. ಹೌದಾ, ಬೇಸರ ಮಾಡಬೇಡ, ಇನ್ನೊಂದ್ಸಲ. ಇಲ್ಲ ಮೇಡಮ್, ಇವತ್ತು ನನ್ನ ಬರ್ತ್ಡೇ, ಯಾರೋ ನನ್ನ ರಕ್ತ ನಮ್ಮ ತಂದೆಯವರಿಗೆ ಕೊಟ್ಟ ಕಾರಣ ಆಕ್ಸಿಡೆಂಟ್ ಸಂದರ್ಭದಲ್ಲಿ ಅವರು ಬದುಕುಳಿದಿದ್ದಾರೆ. ಹಾಗಾಗಿ ಆ ವರ್ಷದಿಂದ ಪ್ರತಿ ವರ್ಷ ಅವಳು you know she has decided that she will give on her birthday, and that day her face become so small, ಸಣ್ಣದಾಗಿದೆ. ಯಾಕಂದ್ರೆ ಆ ದಿವಸ ಅವಳ ಬರ್ತ್ಡೇ ದಿವಸ ಅವಳಿಗೆ ಕೊಡ್ಲಿಕ್ಕೆ ಆಗುದಿಲ್ಲ. ಸೊ ರಕ್ತದಾನದಿಂದ ಹೀಗೆ ಬಹಳಷ್ಟು ಆ, ಏನ್ ಹೇಳುದು, ಕನೆಕ್ಟ್ ಮಾಡುವಂತ ಕತೆಗಳಿದೆ. ಬಹುಶಃ ಸರಿನ ಕಣ್ಣುಗಳಲ್ಲಿ ಅವರ ಅವರ ಮಿಸಸ್ಗೆ ಆದಂತ ಒಂದು ಸಂದರ್ಭದಲ್ಲಿ ಅವರು ಉಲ್ಲೇಖ ಮಾಡುವಾಗ ಅವರು ಕೂಡ ಒಂದು ರೀತಿ ಭಾವುಕರಾದ್ರು.
So let us all keep our first ನಮ್ಮ ದೇಹವನ್ನು, ನಮ್ಮ ಆರೋಗ್ಯವನ್ನು ಸದೃಢವಾಗಿಟ್ಟುಕೊಂಡು ಸಾಧ್ಯವಾದಷ್ಟು ಇನ್ನೊಬ್ಬರಿಗೂ ಕೂಡ ಈ ವರ್ಷದಲ್ಲಿ ಅಂತೂ ಖಂಡಿತವಾಗಿ ನಾನು ಬ್ಲಡ್ ಡೊನೇಷನ್ ಮಾಡಲೇಬೇಕು ಅಂತ ಹೇಳಿ ನಾನು ಕೂಡ ಒಂದು ಡಿಸೈಡ್ ಮಾಡಿಯೇ ಮಾಡಿದ್ದೇನೆ. ಬಟ್ ಇವತ್ತಿನ ಇದರಲ್ಲಿ ನಮ್ಗೆ ನನಗೆ ಕೂಡ I am not eligible. So ಏನೇ ಇರಲಿ, ನಮ್ಮ ಜೆಂಟ್ಸ್ ಮಾತ್ರ ಅಲ್ಲ, ನನಗೆ ಒಂದು ಆಸೆ ಹೆಣ್ಣು ಮಕ್ಕಳು ಕೂಡ ನಮ್ಮ ಕಾಲೇಜಲ್ಲಿ ಬ್ಲಡ್ ಡೊನೇಷನ್ ಆದರೆ we hardly get any blood sir, because there are lot of issues related to malnutrition. ತುಂಬ ಮಕ್ಕಳು ವೀಕ್ ಇದ್ದಾರೆ, ಹೆಣ್ಣು ಮಕ್ಕಳು, ನಮ್ಮ ಡಿಗ್ರಿ ಕಾಲೇಜಿನ ಮಕ್ಕಳು. ಸೊ ಹಾಗಾಗಿ ಡಿಗ್ರಿ ಕಾಲೇಜಿನ ಮಕ್ಕಳಂತಲ್ಲ, ಎಲ್ಲ ಕಡೆ ಲೇಡೀಸ್ಗಳಿಗೆ ಈ ರೀತಿಯ ಸಂದರ್ಭ ಇದೆ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಆರೋಗ್ಯವನ್ನು ಸದೃಢವಾಗಿಡುವ, ಹಾಗೆಯೇ ಸದೃಢವಾಗಿಟ್ಟುಕೊಂಡು ಇನ್ನಷ್ಟು ಆರೋಗ್ಯಪೂರ್ಣ ಸಮಾಜವನ್ನು ನಿರ್ಮಾಣ ಮಾಡುವ ಅಂತ ಹೇಳಿ ಈ ಸಂದರ್ಭದಲ್ಲಿ ನೀವು ಮಾರುತಿ ಯುವಕ ಮಂಡಲ ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಗೆ ಒಂದು ಈ ಅವಕಾಶ ಮಾಡಿಕೊಟ್ಟಿದ್ದೀರಾ. ಸೊ ಹಾಗಾಗಿ ನಿಮಗೂ ಕೂಡ ಧನ್ಯವಾದಗಳು.
एंड आप जो भी ये नोबेल कॉज के लिए ये जो ब्लड डोनेशन कैंप अरेंज किया, I would like to extend my best wishes to Maruti Janaseva Sangha and Maruti Yuvaka Mandala. All the best and keep doing such activities जो हमको भी प्राउड फील करे एंड सोसाइटी के लिए भी बहुत हेल्पफुल है। All the best.
ನಾವು ಈ ಹನ್ನೊಂದನೇ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮಗೆ ಸಹಾಯವನ್ನು ನೀಡಿದ ಈ ಎರಡು ಸಂಸ್ಥೆಗೆ ಪ್ರಥಮವಾಗಿ ನಾನು ವಂದನೆಯನ್ನು ಮಾಡುತ್ತೇನೆ. ಅದೇ ರೀತಿ ನಮ್ಮ ಸಂಘದ ಹನ್ನೊಂದನೇ ಕಾರ್ಯಕ್ರಮವಾಗಿ ಈ ಬ್ಲಡ್ ಕ್ಯಾಂಪನ್ನು ಮಾಡಿದ್ದೇವೆ. ಈ ಕ್ಯಾಂಪಿಗೆ ಬಂದಿರುವಂಥ ಎಲ್ಲ ದಾನಿಗಳಿಗೆ ವಂದನೆಯನ್ನು ಹೇಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.